Ganesh Chaturthi ಹಬ್ಬದ ಸಲುವಾಗಿ ಗಣೇಶನಿಗೆ ಪ್ರಿಯವಾದ ಮೋದಕ್ ರೆಸಿಪಿ ಹೇಗೆ ಮಾಡೋದಂತ ಈ ವಿಡಿಯೋದಲ್ಲಿ ನೋಡುವ. ಮೋದಕ್ ಒಡೆಯದಂತೆ ನಿಮಗೆ ಮಾಡಬೇಕಂದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಾನು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ಮೋದಕ್ ರೆಸಿಪಿಗೆ ನಾನು ಬಾಣಲೆಯಲ್ಲಿ 1 ಗ್ಲಾಸಿನಷ್ಟು ನೀರಿಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, 1 ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕಿ ನೀರು ಬಿಸಿ ಆದಮೇಲೆ 1 ಕಪ್ಪಿನಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡು ಇದನ್ನು ಲೋ ಫ್ಲೇಮಲ್ಲಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಒಂದು 10 ಸೆಕೆಂಡ್ಸ್ ಆದ ಕೂಡಲೇ ನೋಡಿ ಈ ಥರ ಆಗುತ್ತೆ. ಈಗ ಇದನ್ನು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಕೊಂಡು ನಾನು ಕವರ್ ಮಾಡಿ ಒಂದು 10 ನಿಮಿಷ ಇಡ್ತೀನಿ ಸೈಡಲ್ಲಿ. ಈಗ 10 ನಿಮಿಷ ಆದಮೇಲೆ ಇದಕ್ಕೆ ನಾವು ತಣ್ಣೀರನ್ನು ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ, ಜಾಸ್ತಿ ನೀರು ಹಾಕೊಳ್ಳಿಕ್ಕೆ ಹೋಗ್ಬಿಡಿ. ಎಷ್ಟು ಉಂಡೆ ಮಾಡಲಿಕ್ಕೆ ನಿಮಗೆ ಎಷ್ಟು ನೀರು ಬೇಕೋ ಅಷ್ಟೇ ಹಾಕಿ ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ಈಗ ನಾವು ಹೂರ್ಣ ಮಾಡಲಿಕ್ಕೆ 2 ಟೀ ಸ್ಪೂನ್ನಷ್ಟು ಎಳ್ಳನ್ನು ತಗೊಂಡಿದ್ದೀನಿ. ಕಪ್ಪು ಎಳ್ಳನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ 1 ನಿಮಿಷದಷ್ಟು. ಎಳ್ಳು ಪಟ ಪಟ ಅಂತ ಸಿಡಿಯುವಾಗ ನೀವು 1 ಕಪ್ಪಿನಷ್ಟು ತುರಿದ ತೆಂಗಿನ ತುರಿಯನ್ನು ಹಾಕೋಬೇಕು. 1 ಕಪ್ ತೆಂಗಿನ ತುರಿಗೆ ನಾನಿಲ್ಲಿ ಅರ್ಧ ಕಪ್ಪಿನಷ್ಟು ಬೆಲ್ಲವನ್ನು ಯೂಸ್ ಮಾಡ್ತಾ ಇದ್ದೀನಿ. ಈಗ 1 ಟೇಬಲ್ ಸ್ಪೂನ್ ತುಪ್ಪ ಮತ್ತು ಅರ್ಧ ಕಪ್ಪಿನಷ್ಟು ಬೆಲ್ಲ ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಗುದ್ದಿರುವ ಬೆಲ್ಲ ಕರಗಲಿಕ್ಕೋಸ್ಕರ ಒಂಚೂರು ನೀರು ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಹುರ್ಕೋಬೇಕು. ಒಂದು 2ರಿಂದ 3 ನಿಮಿಷ ಈ ಥರ ಹುರ್ಕೋಬೇಕು. ಏಲಕ್ಕಿ ಪೌಡರನ್ನು ಅರ್ಧ ಟೀ ಸ್ಪೂನ್ ಹಾಕಿ ಈ ಥರ ಚೆನ್ನಾಗಿ ಹುರ್ಕೊಳ್ಳುವಾಗ ನೀರೆಲ್ಲ ಡ್ರೈ ಆದಮೇಲೆ ಇದನ್ನು ಹೂರ್ಣವನ್ನು ಸೈಡಲ್ಲಿ ಇಟ್ಕೊಳ್ಳಿ. ಈಗ ಹೂರ್ಣ ರೆಡಿ ಆಗಿದೆ ಅಲ್ಲ, ಈಗ ಅಚ್ಚು ತಗೊಂಡಿದ್ದೀನಿ ಮೋದಕ್ಕಿದು ಅಚ್ಚಿಗೆ ತುಪ್ಪವನ್ನು ಹಾಕೊಂಡು ನಾವು ಸ್ವಲ್ಪ ಹಿಟ್ಟನ್ನು ತಗೊಂಡು ಅದನ್ನು ಈ ಥರ ಪ್ರೆಸ್ ಮಾಡ್ಕೋಬೇಕು. ಚೆನ್ನಾಗಿ ಪ್ರೆಸ್ ಆದಮೇಲೆ ನಾವು ಹೂರ್ಣವನ್ನು ಇದಕ್ಕೆ ಹಾಕಿ ಸ್ವಲ್ಪ ಹೂರ್ಣ ತಗೊಂಡು ಇದನ್ನು ಚೆನ್ನಾಗಿ ಪ್ರೆಸ್ ಮಾಡಿ ಮೇಲಿಂದ ಹಿಟ್ಟನ್ನು ಹಾಕಿ ಇನ್ನೂ ಪುನಃ ಪ್ರೆಸ್ ಮಾಡಿದರೆ ಈಸಿಯಾಗಿರುವಂಥ ಮೋದಕ್ ರೆಡಿ ಆಗುತ್ತೆ. ಇದನ್ನು ಕೈಯಲ್ಲೂ ಕೂಡ ನೀವು ಮಾಡ್ಕೋಬೋದು. ನಾನು ಕೆಲವು ರೆಸಿಪಿಯಲ್ಲಿ ಕೈಯಲ್ಲಿ ಹೇಗೆ ಮೋದಕ್ ಮಾಡ್ಬೋದು ಅಂತ ಅದು ಕೂಡ ತೋರಿಸಿದ್ದೀನಿ. ಈಗ ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ. ಅಚ್ಚಿಗೆ ತುಪ್ಪ ಹಾಕಿ ಈ ಥರ ಹಿಟ್ಟನ್ನು ಹಾಕೊಂಡು ಎಲ್ಲ ಸೈಡ್ ನೀವು ಕವರ್ ಆಗೋ ಥರ ಪ್ರೆಸ್ ಮಾಡ್ತಾ ಹೋಗಬೇಕು. ಆಮೇಲೆ ಹೂರ್ಣವನ್ನು ಹಾಕಿ ಅದನ್ನು ಸೆಂಟ್ರಿಗೆ ಪ್ರೆಸ್ ಮಾಡ್ತಾ ಹೋಗಿ ಮೇಲಿಂದ ಹಿಟ್ಟು ಹಾಕಿದರೆ ನೋಡಿ ಏನು ಮೋದಕ್ ಒಡೆಯೋದಾಗ್ಲಿ ಏನೂ ಆಗಲ್ಲ, ನೀಟಾಗಿ ಮೋದಕ್ ರೆಡಿ ಆಗುತ್ತೆ. ಇದನ್ನು ನಾವು ಎಲ್ಲ ಮೋದಕ್ ಮಾಡಿ ನಾನು ಇದನ್ನು ಬೇಯಿಸ್ಕೋಬೇಕು. ಒಂದು 10 ನಿಮಿಷ ಸ್ಟೀಮರಲ್ಲಿ ಬೇಯಿಸ್ಕೋಬೇಕು. ಫಸ್ಟ್ ಹೈ ಫ್ಲೇಮಲ್ಲಿ ನೀರು ಹಾಕ್ಬಿಟ್ಟು ಬೇಯಿಸಿ ಒಂದು 5 ನಿಮಿಷ, ಆಮೇಲೆ ಮೋದಕ್ ಇಟ್ಬಿಟ್ಟು ಒಂದು 10ರಿಂದ 15 ನಿಮಿಷ ಬೇಯಿಸ್ಕೊಂಡ್ರೆ ಈಸಿಯಾಗಿರುವಂಥ ಮೋದಕ್ ಗಣೇಶ್ ಚತುರ್ಥಿಗೆ ರೆಡಿ ಆಗುತ್ತೆ. ನೀವು ಇದನ್ನು ದೇವರಿಗೆ ನೈವೇದ್ಯ ಥರ ಇದನ್ನು ಮೋದಕನ ಇಡ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ಆಮೇಲೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.